ವೇಟ್ ಮಾಡಾತ್ತೂರಿ, ಇನ್ನು ಮುಂದೆ ಯಾವ ಕಣ ಬರ್ತೈತೆ ನೋಡ್ಬೇಕಂತ ಹೇಳಿ.
ಹಾಂ ರೀ, ಒಟ್ಟು ರೆಡಿ ಆಗೈತಿರಲ್ಲ ಗಾಡಿ ಎಲ್ಲ ರೀ?
ಫುಲ್ ಫುಲ್ ರೆಡಿ ಆಗೈತ್ರಿ.
ಹಾಂ ರೀ, ಭಾಳ ದಿನ ಆಯ್ತು ಒಟ್ಟು ನೀವು ಕನಕ್ ಬಂದೇ ಇಲ್ಲ ರೀ. ಎಷ್ಟು ಕನ ಮಿಸ್ ಆದವ್ರೇನ ಈಗ ಗಾಡಿ ರೆಡಿ ಆಗಲ್ದಕ್ಕೆ ರೀ?
ಏಳೆಂಟು ಕಣ ಮಿಕ್ಸ್ ಆಗ್ಯಾವ ರೀ, ಹತ್ತರಗಾದಿಂದ್ರ ಐತಲ್ಲ.
ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವರೊಳಗೆ. ವಿಷಯ ಏನಪ್ಪ ಅಂದ್ರೆ ನಾವು ಉತ್ತರ ಕರ್ನಾಟಕ ಒಳಗೆ ರೀ ಫುಲ್ ನಾವು ಫುಲ್ ತಿಂಡಿ ಪಾಮಲದಿನ್ನಿ ಬಾಸ್ ಒಂದು ಟೈಮ್ದಾಗ ಫುಲ್ ದನಿಗೆ ಎಬ್ಸಿದ್ರಿ ಕನದಾಗ ರೀ. ಈಗ ನೋಡೋಣ್ರಿ ಆ ಟ್ರ್ಯಾಕ್ಟರ್ ಮತ್ತು ಯಾವಾಗ ಕನಕ್ ಬರ್ತೈತೆ ಹೇಳಿ ಫೋನ್ ಹಚ್ಚೋಣ್ರಿ ಮಾಲಕರಿಗೆ. ನಮ್ಮದು ನಿಮ್ಮದು ಭೇಟಿ ಭಾಳ ದಿನ ಆಗಿಲ್ರಿ, ಕನದಾಗ ಬಂದಿಲ್ರಿ ಅಂತ ಅನ್ನೋಣ್ರಿ, ನೋಡೋಣ್ರಿ ಏನೇನತ್ತಾರಿ. ಹಂಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡ್ರಿ. ನಾನು ಭಾಳ ದಿನ ಆಯ್ತು ರೀ ವಿಡಿಯೋದು ಏನು ಎಲ್ಲಿ ಕನ ಇಲ್ರಿ, ವಿಡಿಯೋ ಹೆಂಗೆ ಬರ್ತಾವೆ ಹೇಳ್ರಲ್ಲ ಅಂತ. ಕನ ಇದ ಅಷ್ಟು ವಿಡಿಯೋಗಳು ವೈರಲ್ ಆಗ್ತಾವು, ಓಡ್ತಾವು. ಕನ ಇಲ್ಲದ ಟೈಮ್ದಾಗ ವಿಡಿಯೋಗಳು ಯೂಸ ಬರಂಗಿಲ್ಲ. ಅದಕ್ಕೆ ಇನ್ನು ನೋಡ್ರಿ ನೆಕ್ಸ್ಟ್ ಯಾವ ಕನಗಳು ಬರ್ತಾವೆ ಎಲ್ಲ ಲೈವ್ ಅಪ್ಡೇಟ್ ರೀ. ಇನ್ನು ಮುಂದೆ ವಿಡಿಯೋ ಮಾಡೋದು ಬೇರೆ ಐತ್ರಿ. ಇನ್ನು ಮುಂದೆ ಅಗದಿ ಫುಲ್ ನಾವು ಫುಲ್ ತಿಂಡಿಲೆ ವಿಡಿಯೋಗಳು ಬರ್ತಿರ್ತಾವ್ರಿ. ಹಚ್ಚುನ್ ಬರ್ರಿ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ಪಾಮಲದಿನ್ನಿ ನಮ್ಮ ಗಜುವನಾಗ ಫೋನ್ ಹಚ್ಚುನ್ ಬರ್ರಿ, ನೋಡು ಬರ್ರಿ ಗಾಡಿ ರೆಡಿ ಆಗಿತ್ತಿಲ್ಲೋ, ಯಾವಾಗ ಕನಕ್ ಬರ್ತೈತಿ ಹೇಳಿ ಕೇಳೋಣ ಬರ್ರಿ. ಹಂಗೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ ಫೋನ್ ಹಚ್ಚುನ್ರಿ. ಹಂಗೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಂ, ಇನ್ನೊಂದು ರೀ ಎಲ್ಲರೂ ಕಮೆಂಟ್ ಮಾಡಿರಿ, ವಿಡಿಯೋ ಎಷ್ಟು ಜನ ನೋಡ್ತೀರಿ ಮತ್ತು ಯಾವ್ಯಾವ ಊರದಿಂದ ನಾನು ವಿಡಿಯೋ ನೋಡ್ತೀರಿ ಅಂತ ಹೇಳಿ ಎಲ್ಲರಿಗೂ ಯೂಟ್ಯೂಬ್ದಾಗ ಕಮೆಂಟ್ ಮಾಡಿರಿ, ಇನ್ಸ್ಟಾಗ್ರಾಮ್ ಥರ ಎಲ್ಲರೂ ಮಾಡ್ತೀರಿ. ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ಯೂಟ್ಯೂಬ್ದಾಗೂ ಒಂದೊಂದು ಕಮೆಂಟ್ ಮಾಡಿರಿ, ಯಾವ್ದಿಂದ ವಿಡಿಯೋ ನೋಡ್ತೀರಿ ಅಂತ ಹೇಳಿ. ಬರ್ರಿ ಪಾಮಲದಿನ್ನಿ ಗಜುವನಾಗ ಫೋನ್ ಹಚ್ಚೋಣ್ರಿ. ಹಲೋ ರೀ, ನಮಸ್ಕಾರ ರೀ.
ನಮಸ್ಕಾರ, ಹೇಳ್ರಿ.
ಯಾನ್ರಿ ನಾ ಒಟ್ಟ ಗಪ್ಪ ಆಗಿರ್ಲ, ಎಲ್ಲಿ ಕಾಣಿಸೋರ್ಲ?
ಬರ್ತುರ್ಲ ಏನ.
ಗಾಡಿ ರೆಡಿ ಆಯ್ತಿಲ್ರಿ ತಿಂಡಿಲೇ?
ರೆಡಿ ಆಗೈತೆ ರೆಡಿ ಆಗೈತೆ, ಫುಲ್ ತಿಂಡಿಲೇ ರೆಡಿ ಆಗೈತ್ರಿ.
ಒಟ್ಟ ನಿಮ್ಮ ಮ್ಯಾಸಿ ಬ್ರ್ಯಾಂಡ್ ಅಭಿಮಾನಿಗಳು ಒಟ್ಟ ಫೋನ್ ಹಚ್ಚಿ ಕಾಡ್ಲತ್ತಾರಿ. ನಾನು ನಿಮ್ಮ ನಂಬರ್ ಬೇಡತ್ತಾರ, ನಂಬರ್ ಕೊಡುನು ಹೆಂಗೇನ್ರಿ?
ಕೊಡ್ರಲ್ಲ, ನಾವು ವೇಟ್ ಮಾಡಾತ್ತೂರಿ, ಇನ್ನು ಮುಂದೆ ಯಾವ ಕಣ ಬರ್ತೈತೆ ನೋಡ್ಬೇಕಂತ ಹೇಳಿ.
ಹಾಂ ರೀ, ಒಟ್ಟು ರೆಡಿ ಆಗೈತಿರಲ್ಲ ಗಾಡಿ ಎಲ್ಲ ರೀ?
ಫುಲ್ ಫುಲ್ ರೆಡಿ ಆಗೈತ್ರಿ.
ಹಾಂ ರೀ, ಭಾಳ ದಿನ ಆಯ್ತು ಒಟ್ಟು ನೀವು ಕನಕ್ ಬಂದೇ ಇಲ್ಲ ರೀ. ಎಷ್ಟು ಕನ ಮಿಸ್ ಆದವ್ರೇನ ಈಗ ಗಾಡಿ ರೆಡಿ ಆಗಲ್ದಕ್ಕೆ ರೀ?
ಏಳೆಂಟು ಕಣ ಮಿಕ್ಸ್ ಆಗ್ಯಾವ ರೀ, ಹತ್ತರಗಾದಿಂದ್ರ ಐತಲ್ಲ ಮಿಸ್ ಆಗ್ಯಾವ.
ಹಾಂ ಹಾಂ ರೀ, ಹತ್ತರ್ಗಾದಿಂದ ಎಲ್ಲ ಕನಗಳು ಮಿಸ್ ಆಗ್ಯಾವ ರೀ.
ಹಾಂ.
ಇನ್ಯಾನು ಒಂದು ಸ್ವಲ್ಪ ತಿಂಡಿಲೇ ರೆಡಿ ಮಾಡಿರಿ ಇಲ್ಲಿ ಗಾಡಿ ರೀ ಒಟ್ಟ.
ಫುಲ್ ಪವರ್ಲೇ ರೆಡಿ ಆಗೈತ್ರಿ ಈ ಸಲ.
ಒಟ್ಟ ಕನದಾಗ ಧೂಳಿಲ್ಲ ಬೆಂಕಿ ಇಲ್ಲ ಬಿರುಗಾಳಿನ ಹೇಳ್ಬೇಕ್ರಿ ನಾ ನಿಮ್ಮ ಗಾಡಿ ಒಟ್ಟು.
ರೆಡಿ ಮಾಡಿದ್ರು ಮಾಡಿದ್ರು ಬರ್ತುರ್ಲೇನ.
ಹಾಂ ರೀ, ಒಟ್ಟು ಮುಂದೆ ಕನ ಮುಂದೆ ಯಾವ ಭೀ ಬರಲಿ ಒಟ್ಟು ಬರ್ತಿರ್ಲ ನಾ ಕನಕ್ ರೀ.
ಬರ್ತು ಬರ್ತು ಫಿಕ್ಸ್ ರೀ.
ಒಟ್ಟ ಇನ್ಯಾನ್ ಗಾಡಿ ಅಂತ ರೆಡಿ ಐತ್ರಿ, ಖುಷಿ ಐತ್ರಿ ಇಲ್ಲಿ ಫುಲ್ ರೀ?
ಫುಲ್ ಖುಷಿ, ನಾ ಅವಾಗ ಏನು ಡಲ್ ಇಲ್ರಿ.
ಹಾಂ ರೀ.
ಗಾಡಿ ಅಂತೂ ರೆಡಿ ಐತಿ.
ಖರೆ ನಮ್ಗೆ ನಿಮ್ಮ ಗಾಡಿ ಬರ್ಲಿಕ್ರೆ ಹಳಾಳಿ ಭಾಳ ಆತದ್ರಿ ಕನಕ್.
ನಮಗೂ ಬರ್ಲ್ದ ಹಳದ ಆಗತ್ತದ ಖರೆ, ಏನು ಮಾಡುದ್ರಿ, ಎಲ್ಲ ಟೈಮಿಂಗ್ಸ್ ರೀ ಆಗ್ಬೇಕಲ್ಲ.
ಏನು ಮಳೆಗಾಲ ಚಾಲು ಐತ್ರಿ, ಎಲ್ಲ ಹೊಲ ಮನೆ ಎಲ್ಲ ದಗದಂತ್ರಿ ಎಲ್ಲ ಮುಗ್ದಿರ್ಬೇಕ್ರಿ. ಈಗ ಕನಗಳು ಇಲ್ಲ ಆಗ್ಯಾವ ರೀ.
ಮುಗ್ದವ್ರೆಲ್ಲ ಖಾಲಿ ಕೂತ್ರಿ, ಆದ್ರ ಕಣಕ್ ಬರ್ಬೇಕನ್ನತ್ತದ್ರಿ, ಎಲ್ಲೂ ಕಣಾನೆಲ್ಲ.
ನೋಡೋಣ್ರಿ ಇನ್ಯಾನ ಯಾರೇ ಕನ ಇಡ್ತಾರ ನೋಡೋಣ್ರಿ, ಎಲ್ಲೆಲ್ಲಿ ಕನ ಬರ್ತಾವ್ರಿ.
ಬರ್ಲಿ ಬರ್ಲಿ ರೀ, ಹೋಗುಣ್ರಲ್ಲ ಈ ಸಲ.
ಎಷ್ಟ್ ಚಲೋ ತಮಗೆ ಕನ ಆಟ ಆಡ್ಸ್ರ ಸಾಕ್ರಿ, ಹೆಂಗೈತ್ರಿ?
ಸಾಕು ರೀ.
ಯಾರಿಗೂ ಮೋಸ ಮಾಡಲ್ಲ, ನಮ್ಮ ಗಾಡಿ ಸೋಲಿ ಖರೆ ಚಲೋ ತಮಗೆ ಕನ ಆಟ ಆಡ್ಸ್ರ ಸಾಕ್ರಿ.
ಅಷ್ಟರ್ಲ.
ಹ್ಞೂ, ಹೆಂಗೈತ್ರಿ?
ಹಾಂ, ಏನಂದ್ರೆ ಒಂದು ಸ್ವಲ್ಪ ಟೈಮ್ ಅದ ಕೊಟ್ಟು ಆಡಿಸ್ರಂದ್ರೆ ಅವ್ರಿಗೂ ಆಡೋರಿಗೆ ಚಲೋ ಅನಿಸ್ತತೆ.
ಹಾಂ ಹಾಂ, ಅದು ಕಣ ಒಂದು ದಿನ ಆಗಲಿ 2-3 ದಿನ ಆಗ್ಲಿ ಖರೆ, ಒಟ್ಟು ಎಲ್ಲರಿಗೆ ಯಾರಿಗೆ ಹಯ ಆಗ್ಬಾರ್ದು ನೋಡ್ರಿ. ನಾವು ಸೋತು ಬಂದಿನ ಅಂತ ಅನಿಸ್ಬೇಕು ಖರೆ, ಮೋಸ ಆಯಿತು ಇದಾಯ್ತು ಟೈಮ್ ಕೊಡ್ಲಿ ಅಂತ ಅನಿಸ್ಬಾರ್ದು ನೋಡ್ರಿ.
ಹಾಂ, ಹಂಗೆ ಆಗ್ಬಾರ್ದು.
ಹಾಂ, ಹಂಗಾಯ್ತಲ್ಲ, ಯಾಕಂದ್ರೆ ಕಂಡಾಪಟ್ಟಿ ಗೊತ್ತಿ ಕುಡ್ದು ಹೋಗಿರ್ತಾರೆ ರೀ.
ಯಾಕಂದ್ರೆ ಒಂದು ಕಣಕ್ಕೆ ಬರ್ಬೇಕಾರೆ 10ರಿಂದ 12 ಸಾವಿರ ರೂಪಾಯಿ ಖರ್ಚು ಇರ್ತೈತೆ.
ಹ್ಞೂ ರೀ, ಮತ್ತು ಅದ್ರದ್ದು ಆ ಗಾಡಿ ಏನಾಯ್ತು ಹೇಳಿ ಅಭಿಮಾನಿಗಳು ಇರ್ತಾರಲ್ಲ ಆ ಗಾಡಿ ಹಿಂಬಾಲ್ ರೀ.
ಹೌದು.
ಅವ್ರಿಗೆ ಏನು ಒಟ್ಟು ಮನದಾಗ ಚಕಮಕ್ ಹಚ್ಚಿ ಬಿಟ್ಟಿರ್ತೈತಿ ಒಟ್ಟು.
ಹೆಂಗೆ ಸೋಯ್ತು ನಮ್ಮ ಗಾಡಿ ಅಂತ ಹೇಳಿ.
ಹ್ಞೂ, ಒಟ್ಟು ರೀ ನಿಮ್ಮ ಗಾಡಿ ಒಂದು ಟೈಮ್ದಾಗ ಎಲ್ಲ ಕಣ ಕಣ ಎಲ್ಲ ದಡ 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 ಒಟ್ಟು ವಾದರ್ ಎಲ್ಲ ಪ್ರೈಸ್ ಇತ್ತು ರೀ.
ಇತ್ರ್ಯಾ ಏನು ನಮ್ಮ ನಡು ಹಿಂಗೆ ಪ್ರಾಬ್ಲಮ್ ಆಕೈತಿ ಹೊಳೆ ಗಾಡಿದ.
ಹಾಂ ರೀ, ಇನ್ಯಾನು ತಿಂಡಿಲ್ಲ ರೆಡಿ ಆಗೈತಿ ಅದು ಇನ್ಯಾನು ಒಟ್ಟು.
ಎಲ್ಲ ಎಲ್ಲ ಚೊಕ್ ರೆಡಿ ಮಾಡಿದ್ವಿ.
ಇನ್ಯಾನು ಒಟ್ಟು ತಿಂಡಿಲ್ಲ ದನಿಗೆ ಆಟ ಎಬ್ಬಿಸಿ ಬಿಟ್ರೆ ಸಾಕು.
ಹಾಂ ರೀ, ಬರ್ತೀರ.
ನಿಮ್ಮ ವಿಡಿಯೋ ಏನು ಒಟ್ಟು ಇಂಟರ್ನ್ಯಾಷನಲ್ ಒಳಗೆ ಹೋಗಿ ಬಿಟ್ಟೈತಿ ಒಂದು.
ಏನು ನಾವು ಏನು ನೋಡ್ಬೇಕು ರೀ, ನಾವು ತೊಡೆ ದೊಡ್ಡ ದೊಡ್ಡ ಕಣಾನ ಬಿಟ್ಟು ರೀ.
ಹಾಂ ಹಾಂ ರೀ.
ನಮ್ಮ ಗಾಡಿ ಸಾಮಾನು ಒಂದು ಜಲ್ದಿ ಸಿಗಲ್ಲ ರೀ.
ಹಿಂಗೈತೇನ್ರಿ ಇದು?
ಅದಕ್ಕೆ ಲೇಟ್ ಆತು ರೀ.
ಹಾಂ ರೀ, ಇನ್ನೇನು ಒಟ್ಟು ರೆಡಿ ಆಗಿದ್ರೆ ಸಾಕು ರೀ. ಮತ್ತೇನು ಮುಂದಿನ ಕನಕ್ ತಿಂಡಿಲ್ಲ ಎಂಟ್ರಿ ಪಾಮಲದಿನ್ನಿ ಬಾಸ್.
ರೆಡಿ ಮಾಡಿ ತೆರೆಯುದು ರೀ, ಇನ್ನು ನೋಡ್ಬೇಕು ಯಾವಾಗ ಕಣ ಆಡ್ತಾರೆ ಬಂದ್ಬಿಡ್ತು.
ಹಾಂ ರೀ, ಎಲ್ಲ ಒಟ್ಟು ರೆಡಿ ಆಗೈತ್ರಿ. ಈಗ ಮತ್ತೇನು ಒಂದು ಸ್ವಲ್ಪ ಹೊಸ್ದಾಗಿ ಏನು ರೀ ಮೋಡಿಫಿಕೇಶನ್ ಮಾಡಿರಿ ಏನು ಟ್ರ್ಯಾಕ್ಟರ್ಗೆ ಹೆಂಗೆ ಏನು ರೀ?
ಎಲ್ಲಿ ಏನು ಮೋಡಿಫಿಕೇಶನ್ ಇಲ್ಲ ರೀ.
ಒಟ್ಟು ಹೆಂಗಿತ್ತು ಹಂಗೆ ರೀ.
ಹಂಗಿತ್ತು ಹಂಗೆ ಟರ್ಬೋ ಒಂದು ತಿಂಡಿಲಿ ಹಾಕೊಂಬರ್ತೀವಿ ನೋಡಿರಿ.
ಟರ್ಬೋಟ್ ಹಾಕ್ತೀರಿ?
ಹಾಂ ರೀ.
ಒಟ್ಟು ಅಗದಿ ದೊಡ್ಡದ ಹಾಕೊಂಬರ್ರಿ ಟರ್ಬೋ ರೀ.
ಟರ್ಬೋ ದೊಡ್ಡದ ತಂದು ರೀ.
ಒಟ್ಟು ದೊಡ್ಡದು ಹಾಕಿ ಒಟ್ಟು ಇದು ಟರ್ಬೋ ಫುಲ್ ಹೆವಿ ಐತ್ರಿ.
ಹೆವಿ ಐತ್ರಿ.
ಇದು ಟರ್ಬೋದಿಂದ ಒಟ್ಟು ಫುಲ್ ರಿಲೇಷನ್ ಜಾಸ್ತಿ ಆಗ್ತೇನು ರೀ ನಾ?
ಹಾಂ, ರೆವಲ್ಯೂಷನ್ ಜಾಸ್ತಿ ಆಗಿದೆ, ಸ್ಪೆಷಲ್ ಥ್ರೆಡ್ ಆಡ್ತದೆ ರೀ.
ಇದು ನಿಮ್ದು ಟರ್ಬೋ ಜಾಸ್ತಿ ಒಂದು ಟರ್ಬೋ ಹಾಕಿದ್ರೆ ಒಟ್ಟು ಒಂದು ಜಾಸ್ತಿ ಗೇರ್ದಾಗ ಆಡೋದೇನು ರೀ?
ಹಾಂ, ಒಂದು ಗೇರ್ ಜಾಸ್ತಿ ಹಾಕೋಯ್ತು ರೀ.
ಹಾಂ ಹಾಂ ರೀ, ಮೊದಲು ಟರ್ಬೋದಿಂದ ಒಂದು ಗೇರ್ ಕಮ್ಮಿ ಆತು, ಈಗ ಟರ್ಬೋ ಹಾಕೋಣ ಒಂದು ಗೇರ್ ಜಾಸ್ತಿಯಿಂದ ಆಡ್ತದೆ ರೀ.
ಹಾಂ ರೀ.
ಹಾಂ ರೀ, ಒಟ್ಟು ರೆಡಿ ಮಾಡ್ಕೊಂಡು ಬರ್ರಿ, ನೋಡೋಣ ರೀ. ನೋಡೋಣ ರೀ ಮುಂದೆ ಕಣ ಯಾವಾಗ ಬರ್ತೀರಿ, ಆ ಕಣದಾಗ ಭೇಟಿ ಆಗೋಣ ರೀ. ನಮ್ಮ ನಿಮ್ಮ ಭೇಟಿ ಆ ಕಣದಲ್ಲಿ, ತಿಂಡಿ ಕಣದಲ್ಲಿ.
ಆಯ್ತು, ಬರ್ತೇವೆ ಬರ್ತೇವೆ ತಗೋರಿ.
ಮುಗ್ಲಾಗ ಕೂತೀನಿ ಅಂತ ಹೇಳಿ ಅನ್ಕೊಲಕ್ ಹೋಗ್ಬ್ಯಾಡ್ರಿ. ಮನಿ ಮ್ಯಾಗ ಏರಿ ಕೂತೀನಿ ನೋಡ್ರಿ. ಮ್ಯಾಗ ದೇವ್ರ ಸಕಟ್ ನಾನು ವಿಡಿಯೋ ನೋಡ್ಲತ್ ಹೇಳಿ ದೇವ್ರನ್ನ ಸಕಟ್ ತೋರ್ಸ್ಲತ್ತೀನಿ ರೀ. ಅಲ್ಲಿ ನಿಮ್ಮ ಕಣ್ಣಿಗೆ ದೇವ್ರು ಕಾಣಿಸ್ತಾನೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಾವು ಆದ್ರೆ ನಿಮ್ಮ ಕಣ್ಣಿಗೆ ಕಾಣಿಸ್ಲತ್ತೀನಿ ರೀ. ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅನ್ನಗಳು ಏನೇನು ಹೇಳ್ರಿ ಎಲ್ಲ ಕೇಳಿಸ್ಕೊಂಡಿರಿ ನೀವು. ನೋಡ್ರಿ, ಇನ್ನು ನೆಕ್ಸ್ಟ್ ಮುಂದೆ ಬರೋ ಕಣ ಯಾವ್ದೈತಿ, ಯಾವ ಕಣಕ್ಕೆ ಎಂಟ್ರಿ ಕೊಡುತ್ತೆ, ಎಲ್ಲ ಲೈವ್ ಆಪ್ರೇಟರ್ ಸಿಗ್ತಾವ್ರಿ. ಹಂಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಓ ನಾ ತಿಂಡಿಲೇ ಒಂದು ಬಟನ್ ಒತ್ತಿ ಬಿಡ್ರಿ. ಮತ್ತು ಮುಂದಿನ ವರ್ಷ ಜೈ ತಿಂಡಿ, ಜೈ ಉತ್ತರ ಕರ್ನಾಟಕ.